ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಶೇಷ ಬೀಳಗಿ ಸುದ್ದಿ, ನಿಷ್ಠಾವಂತರಿಗೆ ಮಾತ್ರ ನನ್ನ ಮಠಕ್ಕೆ ಬನ್ನಿ ಎಂದು ಬೀಳಗಿ ಹುಚ್ಚಪ್ಪಯ್ಯನ ಮಠದ ಅನಿಲ್ ಸ್ವಾಮೀಜಿ ಸ್ಪಷ್ಟ ಎಚ್ಚರಿಕೆ ನೀಡಿದ್ದಾರೆ. ಮಠಕ್ಕೆ ರಸ್ತೆ ಮಾಡುವ ನೆಪದಲ್ಲಿ ಶಾಸಕ ಬೆಂಬಲಿಗರು ಗುಡ್ಡ ತೆಗೆದು ಲಕ್ಷಾಂತರ ರೂಪಾಯಿ ಮಣ್ಣು ಮಾರಾಟ ಮಾಡಿಕೊಂಡಿದ್ದಾರೆ ಎಂದು ಅವರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬೀಳಗಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅನಿಲ್ ಸ್ವಾಮೀಜಿ ಅವರು ಹೇಳಿದರು, ವಿಧಾನಸಭಾ ಚುನಾವಣೆಯ ವೇಳೆ ಶಾಸಕರಾದ ಜೆ.ಟಿ. ಪಾಟೀಲ್ ಅವರಿಗೆ ಆಶ್ರಯ ಕಾಲೋನಿಯ ಅಭಿವೃದ್ಧಿ ಹಾಗೂ ಹುಚ್ಚಪ್ಪಯ್ಯನ ಮಠಕ್ಕೆ ರಸ್ತೆ ಮಾಡುವ ನೀರಿನ ವ್ಯವಸ್ಥೆ ಮಾಡಿಕೊಡುವಂತೆ ನಾವು ಮನವಿ ಮಾಡಿದ್ದೇವೆ. ಅವರು ಗೆದ್ದರೆ ಮೊದಲಿಗೆ ಈ ಕೆಲಸ ಮಾಡಿಸುತ್ತೇನೆ ಎಂದಿದ್ದರು. ಆದರೆ ಈಗ 2 ವರ್ಷಕ್ಕೂ ಹೆಚ್ಚು ಕಾಲ ಕಳೆದರೂ ಕೊಟ್ಟ ಭರವಸೆ ಈಡೇರಿಸಲಿಲ್ಲ ಎಂದು ಮಠದ ಸ್ವಾಮೀಜಿ ಅನಿಲ್ ಸ್ವಾಮೀಜಿ ಹೇಳಿದರು.
ಇಲ್ಲಿ ಅವರು ಹುಟ್ಟು ಊರಿಗೆ ಬೆಂಕಿ ಹಚ್ಚಾಕ ನಿಂತಿದ್ದಾರೆ. ಅದನ್ನ ಮತ್ತೆ ಅದನ್ನ ಕ್ಯಾನ್ಸಲ್ ಮಾಡಿ ಇಲ್ಲಿ ಬಂದರು. ಅಲ್ಲೊಂದು ತಾಣ್ತು ಬೇರೆನೇ ರೀ ಇವ್ರದ್ದು, ಇಲ್ಲೊಂದು ತಾಣ್ತು ಬೇರೆನೇ ರೀ ಇವ್ರದ್ದು. ಅಟ್ರು ಇವರು ಅಷ್ಟು ರೊಕ್ಕ ಹೊಡಿಬೇಕು. ಈ ಮುತ್ತ ನಾವು ಒಂದು ಈಡು ಸಾಲ ಕೊಟ್ಟಿದ್ರೆ ಅವ್ರು ಮುತ್ಯಾದ ಮಠ ಒಂದಿಟ್ಟು ದುರಸ್ತಿ ಮಾಡಂದ್ರೆ ಅಲ್ಲಿ ಎಲ್ಲಾರ ಒಂದಿಟ್ಟ ಮುತ್ಯಾರ ಗಿಡಕ್ಕೆ ಕುಂದ್ರಿ, ಅವ್ರು ನೋಡಿ ತಗಡು ಬಗಡು ಯಾರ್ಯಾರು ಮಾರಿ ಹೋಗ್ಬೇಕು ಕೊಳಾರಿ ಇವು. ಅಲ್ಲೇ ನಾಳೆ ಕುಂದ್ರಿ ಮುತ್ಯಾರ ಹೊಳ್ಳಿ ಬಂದು ನಿಮ್ಗೊಟ್ಟ ಆಚೀಚಿ ಹಾಕಿ ಕೊಡ್ತೀವಿ ರೀ ಒಂದು 10 ನಿಮಿಷನಾಗ ತಿಳು ಬಂದ್ರಿ. ಇದು ಕನ್ಗಲ್ ಸಂಘ ಆತು ಅಂಥವ್ರು ಇವ್ರು ನಂಬಿಟ್ಟಾರ. ಏನು ಮಾಡ್ತೀರಿ ಹೇಳ್ರಿ? ಹಿಂಗಾದ್ರೆ ನಾವು ಎಂದು ಬರೋದ್ರಿ ಇದು ಬೀಳಿಗೆ ಮುಂದಕ್ಕೆ ಮುಗಿದ ಹೋಗೈತ್ರಿ ಇದ್ರ ಶಾಂತಿನ, ಹೌದಿಲ್ರಿ? ಇಂಥವ್ರು ಇದ್ದಿಂದ ಏನು ಮಾಡಿದ್ರಿ? ಈಗ ನಿರಪರಾಧಿಗಳು ಎಲ್ಲ ಲೀಡ್ರುಗಳು ಹಂಗಿಲ್ಲ, ನಿರಪರಾಧಿಗಳು ಇವ್ರ ಸನಿಯಕ್ಕೆ ಹೋಗುದಿಲ್ರಿ. ಅವ್ರಿಗೆಲ್ಲ ಗುರ್ತದೈತು, ಹೋಗಿ ಮತ್ತೆ ಎಲ್ಲಿ ಹಡ್ತೀವಿ ಮರ ಅಂತ, ಹೌದಿಲ್ರಿ? ಅಂದ ಕರೆಕ್ಟ್ ಆದ 4 ಮಂದಿ ಚಲೋ ಇರ್ಬೇಕ್ರಿ. ಇವ್ರು ಏನಿದಾರ ಹುಟ್ರು ದೋ ನಂಬರ ಅವ್ರ MLA ಅವರು ಇವ್ರ ಮಾತು ಇಂಥವ್ರ ಮಾತು ನಂಬಬಾರ್ದ್ರಿ. ಆಫೀಸ್ ಸನಿಯಕ್ಕೆ ಬಂದ್ರು ನೀವು ಇವ್ರಿಗೆ ಕಳಂಕ ನೋಡ್ರಿ, ಅದು ಉಳ್ಕಾದ್ ಬಿಡ್ರಿ ನೀವು, ಹೌದಿಲ್ರಿ? ಈಗ ಮತ್ತೆ ಹಿಂಗೆ ಮಾಡಿದ್ರಿ ಏನು ಮಾಡೋರಿ? ಅವ್ರು ರೊಕ್ಕ ಕೊಟ್ಟದ್ದು ನಮ್ಮ ಮುಂದೆ ಹೇಳಿಲ್ಲ, ಮತ್ತೆ ನಾವು ಅವರು ಹೇಳ್ಬೇಕಾಗಿತ್ತ, ಮುತ್ಯಾರ ನಿಮ್ಮ ಮಠಕ್ಕೆ ಈ ಗಾಡಿ ಮಾಡಕ್ಕೆ ರೊಕ್ಕ ಕೊಟ್ಟದಂದ್ರೆ ನಾ ಹೇಳ್ಬಿಡ್ತೀನಿ ಅವ್ರಿಗೆ, ಅವ್ನು ರೊಕ್ಕ ಕೊಡಪ್ಪ, ನಿಂದು JJP ನಿಂದ ಅಲ್ಲ, ಸೀದಾ ಮನೆಗೆ ಹೋಗತ್ತೆ ಹೇಳ್ತೀನಿ. ನಾವೆಲ್ಲ ಮಾಡ್ಕೊಳ್ಳೋದು ಗುರ್ತೈತಿ, ನಾವು ಇದು ಆತಂದ್ರೆ ಮತ್ತೆ ನಾವು ಹೇಳ್ತೀವಿ, ನಿನ್ನ ಕೆಲಸ ಹೇಳ್ತು ಅವ್ರು ರೊಕ್ಕ ಕೊಟ್ಟಾರೆ ನಮ್ಮ ಕೈಯಾಗ ಕೊಡ್ತೈತಿ. ಅವ್ರು ನಮಗೇನು MLA ಅವ್ರು ಹತ್ತಲ್ಲಿಲ್ರಿ ಫೋನ್, ರೊಕ್ಕ ಕೊಟ್ಟು ಹೇಳಿಲ್ಲ ಬಿಟ್ಟು ಹೇಳಿಲ್ಲ. ಮತ್ತು ನಾವು ಹೆಂಗೆ ಕೇಳಕ್ಕೆ ಬರ್ತೈತಿ? ಅವ್ರು ಹೇಳಿದ್ದು ಕೇಳ್ಬೇಕಲ್ಲ ನಾವು, ಹೌದಿಲ್ರಿ? ಮಂದಿ ಕೇಳಿದ್ರೆ ಊರಣ ಅವ್ರು ಮತ್ತು ನೀವು ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿ ಕೇಳಿದೆ. ಏ ನಾವೇನು ಮಾಡೋಣ್ರಿ, ಅವ್ರು MLA ಅವ್ರು ರೊಕ್ಕ ಕೊಟ್ಟಿಲ್ಲ, ಡೀಸೆಲ್ ನಾವು ಮಣಿಯಿಂದ ಹಾಕೊಂಡ್ರೆ ಅದೇನು ಸಣ್ಣ ಗಾಡಿ. ಮತ್ತು ಅವ್ರು ಮಣ್ಣು ತಗೋದಾರು, ಮಣ್ಣು ಮಾರಿವ ಅವರು ಒಂದಲಿ ಬ್ಯಾರಲ್ಲ ಎರಡು ಬ್ಯಾರಲ್ಲ ಹಿಂಗೆ ಒಟ್ಟು ಕೊಡಾಕತ್ತಾರ ರೀ. ಮತ್ತು ಅದನ್ನೇ ಹಾಕ್ಸಿ ಮಾಡಾಕತ್ತಿ. ಮತ್ತು ಅವ್ರು MLA ಅವ್ರು ಕೊಟ್ಟಾರ ಕೊಟ್ಟಾರ ಅಂತ ಹೇಳ್ತಾರೆ ರೀ ಮಂದಿ, ಕೆಲವರು ಹೇಳ್ತಾರೆ. ಮತ್ತು ಆ ರೊಕ್ಕ ಎಲ್ಲಿ ಅದು, ಈ ಮಣ್ಣು ಮಾರಿದ ರೊಕ್ಕ ಎಲ್ಲಿ ಅದು ರೀ? ಅಟ್ರೊಳಗೆ ಈ ಸುಣ್ಗ ಕಾಣಿಸಿ ಮಠದಾಗ 3 ವರ್ಷ ತಪಸ್ಸು ಮಾಡಿವಿ ನಾವು. ಕೊರೋನಾ ಬರೋಕ್ಕಿಂತ ಮೊದಲು 1.5 ತಿಂಗಳು ನಾವು ಮುತ್ಯಾರ ನಮಗೆ ಮೆಸೇಜ್ ಕೂಡ ನಾವು ಹೋಗಿ 3 ವರ್ಷ ನಾವು ಮಾತಾಡ್ಲಾರ್ದೆ ಅಲ್ಲೆಲ್ಲ ತಪಸ್ಸು ಮಾಡಿದೆವು. ಅಲ್ಲಿ ಕಂಡಾಪಟ್ಟಿ ಪ್ರಾಣಿದಾವ, ಅವು ಎಷ್ಟೋ ಪ್ರಾಣಿ ನನ್ನ ಮುಂದೆ ಸತ್ತು ರೀ, ಆಕಳುಗಳು ನೀರಿಲ್ಲಾರ್ದ ಸಂಬಂಧ. ಇಕ್ಕಟ್ಟಾದ ಮುಂದೆ ಹಂಗೊಟ್ಟು ಹಿಂಗೊಟ್ಟು ಮಾಡಿ ಅವ್ರ ಕಾಂಡಕ್ಟರ್ಗಳು ಬಂದು ಎಲ್ಲ ನೋಡಿ ನಾವು ಮಣ್ಣು ಹೋದ ಹಾದಿ ಮಾಡಿ ಕೊಡ್ತೀವಿ ಮುತ್ಯಾರ, ಮಣ್ಣು ಯಾಕೆ ಅದಾವ ಕೊಡ್ತೀರಿ ಏನಂದ್ರು. ನಾವು ಬ್ಯಾಡ, ಮಣ್ಣು ಹೋರಿ ನೀವು ಹಾದಿ ಮಾಡಿದ್ರೆ ನಮ್ಮ ಹೆಸ್ರುಗೆಡ್ದೈತಪ್ಪ, ಮಣ್ಣು ಮಾರ್ಕೊಂಡು ತಿಂದಾರ ಮುತ್ಯಾರತ್ತ, ಹಂಗೆ ಮಾಡೋದು ಬ್ಯಾಡ್ರಿ, ಮತ್ತೆ ಯಾರ ನೋಡ್ಕೊಂಡೆ ಮಾಡ್ಕೊಂಡು ನಾವು ಕಡೆಗೆ ಜೋಳಿಗೆ ಹಾಕಿ ಮಾಡಿರ್ತೀವಿ ಅಂದೆವು. ಇಕ್ಕಟ್ಟವು ಇಲೆಕ್ಷನ್ ಬಂದು, ಇಲೆಕ್ಷನ್ ಬಂದ್ಗಳೇನ ಜಿ.ಟಿ. ಪಾಟೀಲ್ರು ನಮಗೆ ಫೋನ್ ಹಚ್ಚಿದ್ರು, ಹಿಂಗೆ ಹಿಂಗ್ರಪ್ಪ ಬುದ್ಧಿ, ನಾವು ಒಟ್ಟು ನೀವೇನು ಹೇಳ್ತೀರಿ ಕೆಲಸ ಮಾಡಿ ಕೊಡ್ತೀವಿ, ಆರಿಸಿ ನಮ್ಮನ್ನ ಒಟ್ಟ ತೊಗೊಂಬರ್ರಿ ಅಂತ ಹೇಳಿದ್ರು. ನಿನ್ನ ಆರಿಸಿ ತರ್ತೀವಿ, ನಮಗೆ ಕೆಲಸ ಮಾಡ್ಬೇಕಂತ ಹೇಳಿದ್ವಿ ನಾವು. ಕರಾರು ಮಾಡಿದ್ವಿ ಮೊದಲು. ಮಾಡಿದ್ಗಳೇ ನೀವು ಏನೇನಿದಾವೆ ಹೇಳ್ರಿ, ನಾವು ಬಂದ್ಗಳೇನು ಮೊದಲು ನಿಮಗೆ ಕೆಲಸ ಮಾಡಿ ಉಳ್ಕಾದಾರು ಮಾಡ್ತೀರಿ, ಉಳ್ಕಾದ್ ಮಾಡೋನು, ನಿಮಗೆ ಏನು ತೊಂದರೆ ಐತಿ ಅದನ್ನು ಹೇಳ್ಬಿಡ್ರಿ. ಅದು ಒಂದೇದು ನನಗೆ ಹಾದಿದು ತೊಂದರೆ ಐತಿ, ಎಷ್ಟೋ ಪ್ರಾಣಿಗಳು ಸಾವ್ತಾವು, ಇಲ್ಲಿ ನೀರಿನ ವ್ಯವಸ್ಥೆ ಏನೂ ಇಲ್ಲ. ಅದ್ರ ಸಂಬಂಧ ನೀವು ಒಂದು ನನಗೆ ಹಾದಿ ಮಾಡಬೇಕು, ಹೊಳ್ಳಿ ಇಲ್ಲಿ ಬೋರ್ ಹಾಕಿಸ್ಬೇಕು, ದನ ಪ್ರಾಣಿ ಪಕ್ಷಿಗೆ ನನ್ನ ಮಠಕ್ಕೆ ಒಂದು ಬೋರ್ ಹಾಕ್ಸ್ಬೇಕು ಹಾದಿ ಮಾಡಿ ಮತ್ತೆ ನಾವು ಹೇಳಿದೆವು. ಎರಡನೇ ಕೆಲಸ ನಮ್ಗೆ ಬಡವ್ರಿಗೆ ಆಶ್ರಯ ಯೋಜನೆದಾಗ ಅಲ್ಲಿ ದುಡ್ಡು ದಾರಿ ನೀರ ಮತ್ತು ಲೈಟ ಮಾಡಿ ಕೊಡ್ಬೇಕು. ಅದು ಪಾಪ ಅವಕ್ಕೆ ಅನುದಾನ ಏನು ಗೌರ್ಮೆಂಟಿಂದ ಇದು ಐತಿ, ಅದನ್ನ ಒಟ್ಟು ಅವ್ರಿಗೆ ಕೊಡಬೇಕು. ಅವ್ರು ಏನು 80,000 ಏನು ಕೊಡೋದೈತಿ ಅವ್ರು ಕೊಡಿಸ್ತೀನಿ ನಾ. ಅದನ್ನ ಒಟ್ಟು ನಮ್ಗೆ ಫೈನಲ್ ಮಾಡಿ ಕೊಡ್ಬೇಕ್ರಿ ನೀವು ಬಂದ್ಗಳೇ ಅಂತ ಹೇಳಿದ್ನೆ. ಆಯ್ತು ರೀ ಮುತ್ಯಾರ, ನೀವು ಹೇಳಿದ್ದು ಬಂದ್ಗಳೇನು ಕೆಲಸ ಅವ್ನು ಮಾಡಿ ಕೊಡ್ತೇನೆ ಅಂತ ಹೇಳಿದ್ರು. ಹಂಗಾರೆ ಏನೈತಿ ನಾ ಓಟ್ ಹಾಕತ್ತೀನಿ. 3-4 ತಿಂಗಳಿಗೆ ನಾನು ಇನ್ನು ಅಲ್ಲಿ ಗೊತ್ತಿಕೆಂದು ಹಗಲ ರಾತ್ರಿ ಎಲ್ಲ ಹಳ್ಳ್ಯಾನ ಮಂದಿಗೆ ಹೇಳೀನಿ ರೀ, ನಮ್ಮ ಊರಾನವ್ರಿಗೆ ಹೇಳಿನಿ, ನಮ್ಮ ಮಠಕ್ಕೆ ಹಾದಿ ಮಾಡ್ತಂದಾರಪ್ಪ ಜಿ.ಟಿ. ಪಾಟೀಲ್ರು, ಅಟ್ರು ನೋಡ್ರಿ ಹೋಟ್ ಯಾರಿಗೆ ಹಾಕ್ಬೇಡ್ರಿ, ಅವ್ರಿಗೆ ಹಾಕಿ ಕೊಡ್ರಿ, ನಮ್ಗೆ ಹಾದಿ ಮಾಡ್ತಾರೆ, ನೀವು ಬರಾಕ ಹೋಗಾಕ ಅನುಕೂಲ ಆಕತಿ. ಮತ್ತು 200 ಎಕರೆ ಅಲ್ಲಿ ಮ್ಯಾಗ ಹೊಲಗಳ್ದಾವ, ಅವ್ರಿಗೆ ಎಟ್ರಿಗೆ ಅನುಕೂಲ ಆಗತ್ತೆ, ನೀವು ಒಟ್ಟರು ಕೂಡಿ ಕೈ ಜೋಡಿಸಿದಾಗ ಆಗತ್ತೆ ಅದು. ಹಂಗೆ ಆಗುದಿಲ್ಲಪ್ಪ ಅಂದಾಗ ಒಟ್ಟರು ನಮ್ಮ ಊರಾನವ್ರು ಹೇಳಿಬಿಟ್ರೆ, ಯಾರಿಗೆ ನಾವು ಹಾಕೋಲ್ಲ, ನಮ್ಮ ಮುಟ್ಟ ಹಾದಿ ಮಾಡ್ತಾರಂದಾರು ಜಿ.ಟಿ. ಪಾಟೀಲ್ರು, ಅವ್ರಿಗೆ ಹಾಕ್ತೀವಿ ಅಂತ ಹೇಳಿದ್ರು ಅವ್ರು. ಹಾಕಿ ನಾವು ಆರಿಸ್ ತಂದೀವಿ ರೀ. ಆರಿಸ್ ತಂದ್ಗಳನ್ನ ನಮ್ಮ ಹಾದಿ ಮಾಡ್ತೀವಿ ಅಂತೇಳಿ ಇವ್ರ ಲೀಡ್ರುಗಳು ಹಾದಿ ಮಾಡೋಣ್ರಿ ಅಂತ ಹೇಳಿದ್ರು. ಮಾಡ್ರಿಪ್ಪ ಹಂಗಾರ ಅಂತೇಳಿ ನಾ ಮೊದಲೇ ಹೇಳೀನಿ, ನಾವು ಫಾರೆಸ್ಟ್ದಾಗ ಹಾದಿ ಬೇಡ ಅಂತ ಹೇಳಿದ್ವು. ಅವ್ರು ಏನು ಮಾಡಿದರು, ಇಲ್ರಿ ಮುತ್ಯಾರ ಅಲ್ಲಿ ಆದ್ರೆ ಹಾದಿ ಲಘು ಆಕತಿ, ನಿಮಗೆ ಏನು ಖರ್ಚಾಗೋದಿಲ್ಲ, ಅಲ್ಲಿ ಫಾರೆಸ್ಟ್ದಾಗ ಮಾಡ್ತೀವಿ ಅಂತಂದ್ರೆ ನಾ ಬೇಡ, ನನ್ನ ಮಠದ ತಳಗೆ ಮಾಡಂತ ಹೇಳಿನಿ. ಅಂದರು ಅವರು ಕೇಳಿಲ್ಲ, ಅವ್ರು ಲೀಡ್ರುಗಳು ಕೇಳಲಿಲ್ಲ ನನ್ನ ಮಾತು. ಅಲ್ಲೇ ಮಾಡ್ತೀವ್ರಿ ನಾವು. ಮಾಡಿದ್ರು ಅಲ್ಲಿ ಎಲ್ಲ ಅವ್ರು ಫಾರೆಸ್ಟ್ರ್ ಮಾಡಿಕೊಡ್ಲಿಲ್ಲ, ಊರು ಪೂರ ಬಡ್ದಾಟ ಹಚ್ಚಾಕ ಕೂತ್ರಿ ಇವರು. ಇವ್ರು ಲೀಡ್ರುಗಳೇ ಮಾಡಿದ್ರಿ ಇದು ಹುಟ್ಟು, ನಾ ಬ್ಯಾಡ ಅಂತ ಹೇಳಿನಿ. ಈ ಕಡೆ ಮತ್ತೆ ಅದನ್ನು ಬಿಟ್ರಿ ಇವರು.
ಅದನ್ನು ಬಿಟ್ಟು ಮತ್ತೆ ನಮ್ಮ ಮಠದೊಳಗೆ ಬಂದ್ರಿ ಇವರು. ಬಂದ ಕೆರಿಂದ ಇಲ್ಲಿ ನೋಡಪ್ಪ, ಇಲ್ಲಾರ ವಾಗತ್ ಮಾಡು. ನಾನು ಅವ್ನು ಸಾರಾವರಿ ಸಿದ್ದಿಗೆ ಹೇಳಿನೆ, ಅವ್ರದ್ದು ನನಗೆ ಗೊತ್ತಾತ್ರಿ, ಇವ್ರ ಲೇರುಗಳು ಬರೀ ರೊಕ್ಕಕ್ಕೆ ನಿಂತಾರೆ ಇವರು, ಇವ್ರು ಹಾದಿ ಮಾಡೋದಿಲ್ಲ ನನಗೆ ಗುರ್ತಾತ್ರಿ. ಸಾರಾವರಿ ಸಿದ್ದಿಗೆ ಅಂತ ತೆಗೆದು ಮಾಡೀನಿ, ನೋಡಪ್ಪ MLA ಅವ್ರಿಗೆ ಹೇಳ, ಲೀಡ್ರುಗಳನ್ನ ಕಳ್ಸಿದ್ರಿ ಅಂದ್ರೆ ಹಾದಿ ಆಗೋದಿಲ್ಲ ಅಂದಾರ ಮುತ್ಯಾರು, ಅದನ್ನು ಮುತ್ಯಾರಿಗೆ ಒಪ್ಪಿಸ್ಬಿಡ್ರಿ, ಅವ್ರಿಗೆ ಏಟ್ ರೊಕ್ಕ ಕೊಡ್ತೀರಿ ಕೊಡ್ರಿ, ಅವ್ರು ಯಾರು ಹುಡುಗರ್ನ ಹಚ್ಚಿ ಮಾಡ್ತಿರ್ತಾರೋ ಅಂತ ಹೇಳಿನ. ಅವ್ನು ಸಿದ್ದು ಏನಂದ, ಹೇಳಿಲ್ಲ ಸಿದ್ದು ಇವ್ರಿಗೆ ತಂದೆ ಜಿ.ಟಿ. ಪಾಟೀಲ್ ರೀ, ನಾ ಹೇಳೀನಿ ಮುತ್ಯಾರ, ಮತ್ತು ಅವ್ರು ಏನು ಮಾಡ್ತಾರೆ ಹೇಳ್ರಿ, ನಾ ಹೇಳೋದು ಮಾತ್ರ ಹೇಳೀನಿ ಅಂತ. ಆಯ್ತು ಬಿಡಪ್ಪ ಹಂಗಾರೆ ಹೇಳಿದ್ರೆ. ಈ ಕಟ್ಟಿ ಇವರು ಅವ್ರು ಬಂದ್ರಿ ಹಾದಿ ಮಾಡ್ತೀವತ್ತ, ನೀ ಸಿದ್ಧ ಹೇಳಿಲ್ಲ ಅನ್ನೆ, ನಾ ಹೇಳೀನಿ ಮತ್ತು ಅವ್ರು ಹಾದಿ ಮಾಡ್ತಾನೆ ಅಂತ ಬಂದಾರಿ ಅಂತಂದ್ರೆ. ಈ ಕಟ್ಟ ನಾ ಏನು ಮಾಡೀನಿ, ಮಾಡಿದ್ರೆ ನೋಡ್ಬಾ ಇಲ್ಲಿ ಬಾರ್ಡರ್ ಐತಿ ಹಿಂಗೆ ಅದ್ರ ದಂಡಿ ಹಿಡ್ದ ಬರ್ರಿ, ಬಂದ ನನಗೆ ಒಂದು ಗಾಡಿ ಹೈಯಟ್ ಅಟ್ಟ ಮಾಡ್ರಿ, ಹುಯಿ ಎತ್ತ ಖರ್ಚು ಮಾಡಬೇಡ್ರಿ ಅಂತ ಹೇಳಿ. ಹುಯಿ ಎತ್ತು ವೇಸ್ಟ್ ಆಕತ್ತದ, ಯಾಕಂದ್ರೆ ನೀವು ಕಂಡಾಪಟ್ಟಿ ಹಗಲು ಮಾಡಿದ್ರೆ ಉಪಯೋಗ ಇಲ್ಲ, ಅದೇ ಒಂದು ಹೊಲಕ್ಕೆ ಹಾದಿ ಎಟ್ಬೇಕು ಆಟ ಮಾಡ್ರಿ ಅಂತೇಳಿ ವಾಗಾತಿ ಹಂಗೆ ಮಾಡ್ರಿಪ್ಪ. ನಂದು ಏನು ಮಣಿ ಇಲ್ಲ ಹೊಲ ಇಲ್ಲ, ಆ ಪ್ರಾಣಿ ಮರ್ಗ ನೋಡಕ್ಕೆ ನಾನು ಮಠದ ಮುಂದೆ ಹಿಂಗೆ ಆಕಳುಗಳು ಬಿದ್ದು ಸತ್ತು ರೀ, ಇನ್ನ ಜೀವಂತಿದ್ದು ಹಿಂಗೆ ಒದ್ದಾಡ್ತಿದ್ದು, ನಾಯಿಗಳು ಹರ್ಕೊಂತಿದ್ದು ನಾ ಕಣ್ಣಾರಿ ನೋಡಿ, ಕಣ್ಣಾರಿ ನೋಡ್ಕೊಂಡು ನಾವು ನೋಡಲಾಗ್ಲಾರ್ಕ ಕಣ್ಣಾರಿ ತಾವು ಒಂದೊಂದು ಆಕಳುಗಳು ಹಂಗೆ ನೀರೆಲ್ಲ ಸತ್ತಾವ. ಅದಾದಗಳೇನ ಬಂದ್ರಿ ಅವ್ರು ಬಂದ ಮಾಡಾಕತ್ತಿದ್ದಾರೆ. ಅದೇ ಮಾಡಿದ್ರೇನ ಅರ್ಧ ಅಲ್ಲಿಗೆ ಬತ್ರಿ. ಅದು ಬಂದ್ಗಳೇ ನಾ ಹೇಳಿನೆ, ಇಂಜಿನಿಯರ್ ಎಲ್ಲಿ ಹೇಳ್ದಾರಪ್ಪ ಅದೇ ಅಂತ ಕೇಳಿನಿ. ಇಂಜಿನಿಯರ ಏಕಾ ಸೀದಾನ ಹೋಗ್ಲಿ ಅಂದಾರ್ರಿ ಅವ್ರ ಅಂತಂದ್ರೆ. ಇವರು ಸುಳ್ಳು ಹೇಳಾಕತ್ತಿದ್ರಿ ಅಣ್ಣ, ಸುಳ್ಳು ಹೇಳಾಕತ್ತಾನ. ನಾನು ಅವಾಗ ಇವ್ರು ಯಾಕೆ ಹಂಗೆ ಮಾಡಾಕತ್ತಿರ ಅಂದ್ರೆ ನಾನು ತಳಗಿಳಿಬಾರಂತಿದ್ರಿ. 3 ವಾರದ ಮುಗುದಿಂದ ಹಾದಿ ಮಾಡಿ ತಳಗಿಳಿಬೇಕು ಅನ್ನೋದು ನನಗೆ ಆಜ್ಞೆ ಆಗಿತ್ತು ರೀ. ಅದು ನಾ ಹಾದಿ ಮಾಡೇ ತಳಗಿಳಿಬೇಕಾಗಿತ್ತು ರೀ. ಇವ್ರು ಎಲ್ಲ ಹಿಂಗೆ ಮಾಡೋಣೇನೈತೆ ನಾ ಇಳ್ದ 15-20 ದಿವ್ಸ ಗಟ್ಲೆ ನಾ ಉರಿ ಎದ್ದು ಬಡದಕ್ಕೇರಿಂದ ಗೋಳಾಗಿಬಿಟ್ನೆ. ಯಾಕಂದ್ರೆ ಮುತ್ಯಾರ ಮಾತು ಮೀರಿನ ನಾನು ಬಿಡಾಕ ಬಂದು ಸ್ವಾಮಿಗಳು ಅವ್ರು ಇಲ್ಲಿ ಅದಾರ್ರಿ, ಅವ್ರು ಆಸಂಗಿ ಸ್ವಾಮಿಗಳು ಅವ್ರು ಬರೀ ನಾನು ಸಿದ್ದಾಪನ ಗುಡಿಗೆ ಬಿಟ್ಟು ಕಾರ್ ತಗೊಂಡು ಹೊಳ್ಳಿ ಬಂದ್ರೆ ಅವ್ರು ಅಡ್ಮಿಟ್ ಆದ್ರೆ ಅವ್ರು ಇಟ್ಟೆಲ್ಲ ರಾಜ ಅಂತ ನಡೆದು ಹೋತ್ರಿ. ಇದು ಇವ್ರು ಮಾಡ್ಲಾರ್ದಂಗಾರೆ ಇಳು ಪರಿಸ್ಥಿತಿನೇ ಬಂತು. ಆಟ ಆದಗಳನ್ನ ಮುಂದೆ ಬಂದ್ರಿ ಇವ್ರು ಬಂದು ಅದನ್ನ ಎಲ್ಲ ಬಿಟ್ಟು ಕೇರಿಂದ ಇವ್ರು ಮಣ್ಣು ಹೊಡ್ಯಾಕ ಚಾಲು ಮಾಡಿಬಿಟ್ರಿ. ಆತಿಂದ ಮಣ್ಣು ಯಾಕೆ ಹೊಡ್ಯಾಕತ್ತಿರು ಅಂತ ಕೇಳಿನ. ಮಣ್ಣು ಯಾಕೆ ಹೊಡ್ಯಾಕತ್ತಿರು ಅಂತ ನಾನು ಏ ಇಲ್ರಿ, ಮತ್ತು ಅವರು ಜಿ.ಟಿ. ಪಾಟೀಲ್ರು ನಮ್ಗೆ ಮಣ್ಣು ಮಾಡಿ ಮಣ್ಣು ಹೊಡೆದ ಡಿಸೇಲ್ ಹಾಕ್ತಂದಾರ, ಮಣ್ಣು ಹೊಡೆದ ಹಾದಿ ಮಾಡಂದಾರು. ಅವ್ರ ರೊಕ್ಕ ನಮ್ಗೆ 10 ರೂಪಾಯಿ ಕೊಟ್ಟಿಲ್ಲ. ಅವ್ರ ನಮ್ಮ ಓಣ್ಯಾನ ಮಂದಿ ಎಲ್ಲ ಕೇಳಿದ್ರು ಊರಾನವ್ರು. ನನಗೆ ಅವ್ರು ನಾನು ಸನೇಕ ಬಂದಿಲ್ರಿ ಇವ್ರು ಯಾರು. ಮತ್ತು ಯಾಕ್ರು ನೀವೇನು ಮಾಡಾಕತ್ತೀರಿ ಊರಾನವ್ರು, ಅವ್ರು ಮಣ್ಣು ಹೊಡ್ಯಾಕತ್ತಿದ್ರು ಅಂತ ಕೇಳಿನಿ ಅವ್ರನ್ನ. ಇಲ್ರಿ ಅವ್ರಿಗೆ ರೊಕ್ಕ ಕೊಟ್ಟಿಲ್ಲ ಹತ್ತೀನಿ, ಮತ್ತು ಅವ್ರು ಮಣ್ಣು ಮಾರಿ ಡೀಸೆಲ್ ಹಾಕ್ತಂದಾರತ್ತ, ಜಿ.ಟಿ. ಪಾಟೀಲ್ರು ಮಣ್ಣು ಮಾರಿ ಹಾದಿ ಮಾಡಿ ಕೊಡಂದಾರತ್ತ ಹೇಳ್ಯಾರ್ರಿ. ಮತ್ತು ಅವರು ಮತ್ತು ಹಂಗೆ ಮಾಡಾಕತ್ತಾರ್ರಿ ಅಂತ ಹೇಳಿದ್ರು ಅವ್ರು. ಹಂಗಾರ ನೋಡಪ್ಪ ಹಿಂಗೆ ಮಾಡ್ರಿ ಅಂತ ಹೇಳಿನ. ಅದು ಏನೇ ಹಾಕೋಲಕ್ಕ ಮಣಿಗೆ 5-5 ಲೀಟ್ರ್ ಡೀಸೆಲ್ ಇಷ್ಟು ಕೊಡೋರು ಬಡ ಬಡ ನೀವು 4-5 ಮಂದಿ ಕೊಡ್ರಿ, ನಾನು ಫೋನ್ ಹಚ್ಚಿರಿ, ನಾ ತಳಗಿಳಿಯಂಗಿಲ್ಲ, ಹೋಗಿ ಮಣಿಗೆ ಫೋನ್ ಅಟ್ಟ ಕೊಡ್ರಿ ನೀವು ಅವ್ರ ಕೈಯಾಗ 5 ಲೀಟರ್ ಡೀಸೆಲ್ ಕೊಡ್ರಿ ಅಂತ ನಾ ಮನೆಯವ್ರಿಗೆ ಹೇಳ್ಬಿಡ್ತೇನೆ. ಇಲ್ಲಿ.